ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ವಕ್ಫ್ ಉಳಿಸಿ ಸಂವಿಧಾನ ರಕ್ಷಿಸಿ ಮಹಾಸಭೆ. ವಕ್ಫ್ ಉಳಿಸಿ ಸಂವಿಧಾನ ರಕ್ಷಿಸಿ ಎಂಬ ಮಹಾಸಭೆ ಕಾರ್ಯಕ್ರಮವನ್ನು ಗಂಗಾವತಿಯಲ್ಲಿ ದಿನಾಂಕ ಹನ್ನೊಂದರಂದು ಸೋಮವಾರ ಬೆಳಿಗ್ಗೆ ಹತ್ತಕ್ಕೆ ನಡೆಯಲಿರುವ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಇವರಿಂದ ಕನಕಗಿರಿ ರಸ್ತೆಯ ಎಪಿಎಂಸಿ ಕ್ರೀಡಾಂಗಣದಲ್ಲಿ ನಡೆಯಲು ಉದ್ದೇಶಿಸಲಾಗಿದೆ ಎಂದು ಸಮಾಜ ಬಾಂಧವರು ದಿನಾಂಕ ಆಗಸ್ಟ್ ಒಂಬತ್ತರಂದು ಪತ್ರಿಕಾಗೋಷ್ಠಿ ನಡೆಸಿ ವಿಷಯ ತಿಳಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸೂಫಿ ಪ್ರವಚನಕಾರರಾದ ಸೈಯದ್ ಸರ್ವರ್ ಚಿಸ್ತಿ ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರು ಉಪಸ್ಥಿತರಿರಲಿದ್ದಾರೆ. ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಎಸ್ ಬಿ ಖಾದ್ರಿ ವಹಿಸಿಕೊಳ್ಳಲಿದ್ದಾರೆ. ವಕ್ಫ್ ಉಳಿಸಿ ಸಂವಿಧಾನ ರಕ್ಷಿಸಿ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಸೈಯದ್ ತನ್ವೀರ್ ಅಶ್ಮಿ ಬಿಜಾಪುರ್, ಅಬೂ ತಾಲೀಬ್ ಕಲ್ಕತ್ತಾ, ಮಕಸೂದ್ ಇಮ್ರಾನ್ ರಶಾದಿ ಬೆಂಗಳೂರು, ಶಿವಸುಂದರ್ ಬೆಂಗಳೂರು, ಇಫ್ತಕಾರ್ ಅಹಮದ್ ಕಾಶ್ಮಿ, ಮೊಹಮ್ಮದ್ ಅಲಿ ಹಿಮಾಯತಿ ಕೊಪ್ಪಳ, ಶೇಖ್ ಫರೀದ್ ಉಮ್ರಿ ಮಾನ್ವಿ ಹಾಗೂ ಯುವ ಮುಖಂಡರಾದ ಅಬ್ದುಲ್ ಮಸೀದ್ ಮೈಸೂರ್ ಇವರು ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ವಕ್ಫ್ ಉಳಿಸಿ ಸಂವಿಧಾನ ರಕ್ಷಿಸಿ ಬಗ್ಗೆ ವಿಸ್ತಾರವಾಗಿ ಮಾತನಾಡಲಿದ್ದಾರೆ. ಹಾಗಾಗಿ ಸಮಾಜ ಬಾಂಧವರು ಕೊಪ್ಪಳ, ರಾಯಚೂರು, ವಿಜಯನಗರ, ಗದಗ್, ಬಳ್ಳಾರಿ ಜಿಲ್ಲೆಯ ಸಮಸ್ತ ಸಮಾಜ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮತ್ತು ನಗರಸಭೆಯ ಹಿರಿಯ ಸದಸ್ಯರಾದ ಶಾಮೀದ್ ಮುನಿಯಾರ್, ಮುಸ್ತಫಾ ಕಮಾಲ್, ತುಂಗಭದ್ರಾ ಹುಸೇನ್ ಸಾಬ್, ಆಸಿಫ್, ಅಯೂಬ್ ಖಾನ್, ಅಬ್ದುಲ್ ಮೌಲಾನಾ ಸೇರಿದಂತೆ ಸಮಾಜದ ಮುಖಂಡರು, ಗುರು ಹಿರಿಯರು ಇನ್ನೂ ಅನೇಕರು ಭಾಗವಹಿಸಿದ್ದರು.
वक्फ बचाओ दस्तूर बचाओ तहरीक के तहत में All India Muslim Personal Law Board के बैनर तले तमाम जमातें मिलकर मुत्तफ़िक़ और मुत्तहिद होकर एक प्रोग्राम रखा गया है हिंदुस्तान के दस्तूर की हिफाजत के लिए और वक्फ़ की हिफाजत के लिए हम सब लोग जमा हुए हैं। और यहाँ पर गंगावती में बतारीख ग्यारह अगस्त दो हज़ार पच्चीस बरोज़ पीर सुबह दस बजे से लेकर तकरीबन ढाई और तीन बजे तक ये प्रोग्राम होगा। ये P M C stadium Kanakagiri road Gangavathi में औरतों के लिए भी वहाँ पर इंतज़ाम किया गया है। ये एक तहरीक है और पूरे डिस्ट्रिक्ट कोप्पल डिस्ट्रिक्ट, हॉस्पेट, बल्लारी, गदग तमाम डिस्ट्रिक्ट वालों से दरख्वास्त है इस जलसे में पहुंचकर जलसे को कामयाब बनाएं। हम हम हमारे तरफ से और गंगावती वालों के अमायदीन और All India Muslim Personal Law Board के जो ज़िम्मेदार हैं, वक्फ बचाओ दस्तूर बचाओ तहरीक की कुल जमात जो मेहनत कर रहे हैं, उन तमाम की तरफ से अपील है कि तमाम लोग इस जलसे में शिरकत करके जलसे को कामयाब फरमाए। जय हिंद, जय हिंद कर्नाटक।
ಎಲ್ಲರಿಗೂ ನಮಸ್ಕಾರಗಳು. ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ತಮ್ಮನ್ನು ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದ ಉದ್ದೇಶವೇನೆಂದರೆ, ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಕಾರ್ಯಕ್ರಮವನ್ನು ಪ್ರಾರಂಭ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ದೇಶದ ಅನೇಕ ಭಾಗಗಳಿಂದ ಮೇಧಾವಿಗಳು ಆಗಮಿಸ್ತಾ ಇದ್ದಾರೆ. ನಮ್ಮ ಸ್ನೇಹಿತರಾದ ಮನೆಯವರು ಹೇಳ್ದಂಗೆ ಈ ವಕ್ಫ್ ಆಸ್ತಿ ಸರ್ಕಾರದ ಆಸ್ತಿ ಅಲ್ಲ. ನಮ್ಮ ಪೂರ್ವಜರು ಈ ತಮ್ಮ ತಮ್ಮ ಅಂದಿನ ಆ ಕಾಲಘಟ್ಟದಲ್ಲಿ ಇದ್ದಂಥ ಶ್ರೀಮಂತರು ನಮ್ಮ ಮಸೀದಿಗಳಿಗೆ, ದರ್ಗಾಗಳಿಗೆ, ಖಬ್ರಸ್ತಾನಕ್ಕೋಸ್ಕರ ಅವರೆಲ್ಲರೂ ತಮ್ಮ ಸ್ವಂತ ಆಸ್ತಿಯನ್ನು ದೇಣಿಗೆ ರೂಪ ಕೊಟ್ಟು ಸರ್ಕಾರದ ರೀತಿಯಲ್ಲಿ ವಕ್ಫ್ ಅನ್ನು ಮಾಡಿದ್ದಾರೆ. ಆ ವಕ್ಫ್ ಆಸ್ತಿಯನ್ನು ಇವತ್ತು ನಮ್ಮ ದೇಶದಲ್ಲಿ ಆಡಳಿತ ಮಾಡುವಂತಹ ಬಿಜೆಪಿ ಸರ್ಕಾರ ಕೆಟ್ಟ ದೃಷ್ಟಿ ಬೀರಿ ಇದನ್ನು ಮುಸಲ್ಮಾನ್ ಸಮಾಜದವರಿಂದ ಕಿತ್ಕೋಬೇಕು, ಕಿತ್ಕೊಂಡು ತಮ್ಮ ಸ್ನೇಹಿತರಿಗೆ ಹಂಚಬೇಕಂತ ಅವರು ದುರುದ್ದೇಶದಿಂದ ಈ ಎರಡ್ ಸಾವಿರದ ಇಪ್ಪತ್ತೈದರ ವಕ್ಫ್ ಕಾನೂನನ್ನು ತಿದ್ದುಪಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ತುಂಬಾ ವಿರೋಧ ಮಾಡ್ತಾ ಇದ್ದೀವಿ. ಉದಾಹರಣೆಗಾಗಿ ಮುಖೇಶ್ ಅಂಬಾನಿ ಅವರು ವಕ್ಫ್ ಆಸ್ತಿಯ ಮೇಲೇನೆ ಅವರು ಬಿಲ್ಡಿಂಗ್ ಕಟ್ಟಿದ್ದಾರೆ. ಅಂತ ಅಂತ ಸ್ನೇಹಿತರಿಗೆ ಅದನ್ನು ಉಳಿಸೋಕ್ಕೋಸ್ಕರ ಇಂಥ ಒಂದು ಕೆಟ್ಟ ಕಾನೂನನ್ನು ತರಲಿಕ್ಕೆ ಬಯಸ್ತಾ ಇದ್ದಾರೆ. ನಾವೆಲ್ಲರೂ ಎಲ್ಲ ಸಮಾಜದ ಜನರು, ಮುಸ್ಲಿಂ ಸಮಾಜದವರೆಲ್ಲ, ಅನೇಕ ಎಲ್ಲ ಸಮಾಜದ ಜನರು ಇವತ್ತು ಈ ವಕ್ಫ್ನ ವಿರುದ್ಧ ಹೋರಾಟಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ನಾವು ಈ ಅನೇಕ ದೇಶದ ಉದ್ದಗಲಕ್ಕೂ ವಿರೋಧದ ಕಾರ್ಯಕ್ರಮ ನಡೀತಾ ಇದೆ. ಗಂಗಾವತಿ ನಗರದಲ್ಲಿನೂ ಸೋಮವಾರ ಹನ್ನೊಂದನೇ ತಾರೀಕು ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಿದೆ. ನಾವೆಲ್ಲರೂ ಒಕ್ಕೂರಿನಿಂದ ಈ ಕಾನೂನನ್ನು ಧಿಕ್ಕರಿಸುತ್ತೇವೆ. ಅದೇ ತರ ನಮ್ಮ ಸಮಾಜವು ಎಲ್ಲ ಸಮಾಜದ ಜೊತೆ ಒಳಗೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ಯಶಸ್ವಿಗೊಳಿಸಬೇಕಾದ್ರೆ ನಮ್ಮ ಸುತ್ತಮುತ್ತಲಿನ ಜಿಲ್ಲೆಯ ಜನರು, ಗಂಗಾವತಿ ನಗರದ ಸಮಸ್ತ ನಾಗರಿಕ ಬಂಧುಗಳು ಜಾತಿ ಮತ ಭೇದವಿಲ್ಲದೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮದಲ್ಲಿ ಅನೇಕ ಮಹಿಳೆಯರು ಸಹ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲ ಸಹಕಾರ ಮಾಡಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಮಗೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಮಾಧ್ಯಮದ ಮಿತ್ರರು ಸಹ ಅವತ್ತಿನ ದಿವಸ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ದೇಶದಾದ್ಯಂತ ಬಿತ್ತರಿಸಬೇಕಂತ ಹೇಳಿ ಅವರಲ್ಲಿನೂ ವಿನಂತಿ ಮಾಡ್ಕೊಂತ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
हाथ के साथ, यानी कि गंगावती तालुका के तमाम जमात के मुत्तफ़िक़ा प्लेटफॉर्म के साथ Muslim Personal Law, All India Muslim Personal Law के साये में ये प्रोग्राम अमल में लाया जा रहा है। और गंगावती की सरजमीन ए पी एम सी ground बरोज़ पीर सुबह दस बजे से ये प्रोग्राम का आगाज़ होगा, जिसमें जो है आपका अजमेर से, कलकत्ता से, बेंगलुरु से और मुख्तलिफ जो है मकामात से मेहमानान खुसूसी आ रहे हैं। और ये प्रोग्राम ख़ास तौर पर हमारे हिंदुस्तान के दस्तूर को बचाने के लिए, संविधान को बचाने के लिए है, वक्फ की जायदाद को बचाने के लिए है और आपको बेदार करने के लिए ये दूर दूर से मेहमानान तशरीफ़ ला रहे हैं। तमाम गंगावती और अतराफ अकनाफ के तमाम ताल्लुक़ों से और तमाम ताल्लुक़ाजात के साथ साथ तमाम अजलाओं से, जैसे कि बल्लारी ज़िला है, विजयनगर ज़िला है, आपका रायचूर जिला है, इधर आपका शाहपुर जिला है, ये तमाम जिला के लोगों से, गदक जिला के लोगों से हमारी अपील है कि कसीर तादाद में इस प्रोग्राम में शिरकत फरमाकर इस प्रोग्राम को कामयाब बनाएं और हमें शुक्रिया का मौका इनायत फरमाएं। जय हिंद, जय कर्नाटका।
ಹನ್ನೊಂದು ಹನ್ನೊಂದನೇ ತಾರೀಕು ಸೋಮವಾರ ಸೋಮವಾರ ಬೆಳಗ್ಗೆ ಎ ಪಿ ಎಂ ಸಿ ಕಂಪೌಂಡ್ನಲ್ಲಿ ವಕ್ಫ್ ಉಳಿಸಿ ಸಂವಿಧಾನ ರಕ್ಷಿಸಿ ಮಹಾಸಭೆಯನ್ನು ಮುಸ್ಲಿಮ್ಸ್ ಪರ್ಸನಲ್ ಲಾ ವತಿಯಿಂದ ಮತ್ತು ದಾರುಲ್ ಖಜಾ ಅಧ್ಯಕ್ಷರು ಎಸ್ ಬಿ ಖಾದ್ರಿಯವರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಗುರುಗಳು, ಮಸೀದಿಯ ಅಧ್ಯಕ್ಷರು, ಇವತ್ತು ನಾವೆಲ್ಲರೂ ಸೇರಿ ಇವನ್ನು ವಕ್ಫ್ ವಿರೋಧಿಸಿ ಒಂದು ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ವಕ್ಫ್ ಆಸ್ತಿ ಎಲ್ಲಿಂದ ಬಂತು, ಏನಾಯಿತು ಅಂತಕ್ಕಂಥದ್ದನ್ನೇ ಕೇಂದ್ರ ಸರ್ಕಾರಕ್ಕೆ ಅದು ಮಾಹಿತಿ ಇದೆ. ಇದ್ರೂ ಸಹ ನಮ್ಮ ವಕ್ಫ್ ಆಸ್ತಿಗಳಲ್ಲಿ ಅವರು ಕೈ ಆಡಿಸ್ತಕ್ಕಂಥದ್ದು ಶೋಭೆ ಅಲ್ಲ. ಯಾಕಂದ್ರೆ ಮಸೂದಿಗೆ ಯಾರೋ ನಮ್ಮ ಪೂರ್ವಜರ ಕಾಲದಲ್ಲಿ ಹಿಂದೆ ಅಲ್ಲಿಷ್ಟು ನೂರು ವರ್ಷ ಇನ್ನೂರು ವರ್ಷ ಹಿಂಗ್ ತಗೊಂಡು ಹೋದ್ರೆ ಅವರ ಸ್ವಂತ ಒಂದು ದುಡಿಮೆಯ ಆಸ್ತಿಯನ್ನು ವಕ್ಫ್ ಮಾಡಿರುತ್ತಾರೆ. ಆ ಮಸೂದಿಗಾಗಿರ್ಬೋದು, ಇದಕ್ಕಾಗಿರ್ಬೋದು, ಮತ್ತು ದರ್ಗಾಗಳಿಗಾಗಿರ್ಬೋದು, ಖಬರ್ಸ್ಥಾನಿಗಾಗಿರ್ಬೋದು. ಅದೇ ವಕ್ಫಿನ ಆಸ್ತಿಯನ್ನು ನಾವು ಕೂಡಿಕರಿಸಿ ವಾಪಸ್ಸು ಹನ್ನೆರಡು ಪರ್ಸೆಂಟ್ ನಾವು ವಕ್ಫ್ ಕಾಂಟ್ರಮೇಷನ್ ಮುಖಾಂತರ ಸರ್ಕಾರಕ್ಕೆ ಕೊಡ್ತೀವಿ. ನಾವೇ ನಾವೇ ನಮ್ಮ ಸ್ವಂತ ದುಡಿಮೆಯ ಆಸ್ತಿ ಅದು ವಕ್ಫ್ ಮಾಡಿರ್ತಕ್ಕಂಥದ್ದು. ಆ ದುಡಿಮೆನಲ್ಲೇನೆ ನಾವು ಹನ್ನೆರಡು ಪರ್ಸೆಂಟ್ ವಕ್ಫ್ ಕಾಂಟ್ರಮೇಷನ್ ಅಂತೇಳಿ ಸರ್ಕಾರಕ್ಕೆ ವಾಪಸ್ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಮಸೂದಿಗಳಿಂದ ವಕ್ಫ್ ಆಸ್ತಿಯಿಂದ ಆಗ್ತಾ ಇದೆ. ಇವತ್ತು ಬಿಜೆಪಿ ಅವರಿಗೆ, ಕೇಂದ್ರ ಸರ್ಕಾರದವರಿಗೆ ಯಾವುದೋ ಒಟ್ಟು ಮುಸಲ್ಮಾನರ ಆಸ್ತಿ ಇಷ್ಟಿದೆ, ಆ ಮಸೂದಿಗೆ ಇಷ್ಟಿದೆ, ಬೆಂಗಳೂರಿನಲ್ಲಿ ಇಷ್ಟಿದೆ, ಗಂಗಾವತಿಯಲ್ಲಿ ಇಷ್ಟಿದೆ ಅಂತಕ್ಕಂಥದ್ದು ಅದು ಯಾವುದು ಸರ್ಕಾರ ಕೊಟ್ಟಿದ್ದಂತಲ್ಲ, ಯಾವ ರಾಜಕೀಯ ಪಕ್ಷಗಳನ್ನು ಕೊಟ್ಟಿದ್ದಂತಕ್ಕಂಥಲ್ಲ. ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಇನ್ನಿತ ಪಕ್ಷ ಯಾವುದೇ ಪಕ್ಷ ಆಗಿರ್ಲಿ, ಪಕ್ಷ ಕೊಟ್ಟಿರ್ತಕ್ಕಂಥದ್ದಲ್ಲ, ಅದು ನಮ್ಮ ಸ್ವಂತ ಆಸ್ತಿ. ಪೂರ್ವಜರು ಹಿಂದೆ ವಕ್ಫ್ ಮಾಡಿರ್ತಕ್ಕಂಥ ಆಸ್ತಿಯನ್ನು ಇವತ್ತು ನಮ್ಮ ಆಸ್ತಿ ನಾವು ಉಳಿಸ್ಕೊಳ್ಲಿಕ್ಕೆ ಈ ಹೋರಾಟ ಮಾಡ್ತಕ್ಕಂಥ ಈ ಕೇಂದ್ರ ಸರ್ಕಾರಕ್ಕೆ ಅನಾವರತೆ ಬಂದಿದೆ. ಹಾಗಾಗಿ ಇವತ್ತು ಹನ್ನೊಂದನೇ ತಾರೀಕು ನಮ್ಮ ಗಂಗಾವತಿ ತಾಲೂಕಿನ ಸಮಸ್ತ ಮುಸಲ್ಮಾನ್ ಸಮಾಜದವರು ಆ ದಿನ ಹನ್ನೊಂದನೇ ತಾರೀಕಿಗೆ ತಮ್ಮ ಕಾರ್ಯಚಟುವಟಿಕೆಗಳನ್ನು ಒಂದ್ ಎರಡು ಮೂರು ತಾಸು ಬಂದ್ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ಎಲ್ಲರಿಗೆ, ನಮ್ಮ ಸಮಾಜದ ವ್ಯಾಪಾರಸ್ಥರುಗಳಿಗೂ, ದೊಡ್ಡ ದೊಡ್ಡ ವ್ಯಾಪಾರಸ್ಥರುಗಳನ್ನು ಇದ್ದಾರೆ, ಅವರಿಗೂ ನಾವು ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ದಾರೆ, ಅವತ್ತು ಎಲ್ಲ ತಮ್ಮ ವ್ಯವಹಾರವನ್ನು ಬಂದ್ ಮಾಡಿ ಇದರಲ್ಲಿ ಭಾಗವಹಿಸಿ ತನು ಮನ ಧನದಿಂದ ಸಹಕರಿಸ್ಬೇಕಂತೇಳಿ ನಮ್ಮ ಸಮಾಜದ ಹಿರಿಯರಿಗೆ ಹೇಳುತ್ತಾ, ಇವತ್ತು ಯಾವುದೇ ಇದಲ್ಲಿ ರಾಜಕೀಯ ಬಿಟ್ಟು ಎಲ್ಲ ಒಗ್ಗಟ್ಟಾಗಿ ಈ ಹೋರಾಟವನ್ನು ನಾವು ಹಮ್ಮಿಕೊಳ್ಳಲಾಗಿದೆ. ಸಮಸ್ತ ಮುಸಲ್ಮಾನ್ ಸಮಾಜದವರು ಮತ್ತು ಇನ್ನೂ ಬೇರೆ ಬೇರೆ ಸಮಾಜದವರು, ನಮ್ಮ ಹಿತೈಷಿಗಳು, ಸಂಘಟನೆಗಳಲ್ಲಿ ಇದರಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ಕೈ ಮುಗಿದು ಕೇಳ್ಕೊತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.